ಅಲ್ಲ, ಇಷ್ಟೆಲ್ಲ ನಾ ಅಂದರೆ ಮಿಡ್ಲ್ ಕ್ಲಾಸ್ ಹುಡುಗರು ಇಷ್ಟೆಲ್ಲ ಲೆಕ್ಕಾಚಾರನ ಹಾಕ್ತಾರೆ. ನೀವು ಮೇಕಪ್ಪು ಟೂ ತೌಸಂಡ್ ಅಂತಂದರೆ, So ಇಷ್ಟೆಲ್ಲ ಲೆಕ್ಕಾಚಾರ ಹಾಕಿದಾಗ ಏನು ಅನ್ಸುತ್ತಪ್ಪ ಅಂದರೆ, ಏ ನಂಗೊಂದು ಸ್ವಲ್ಪ ನಾನು ಅರ್ನ್ ಮಾಡ್ತೀನಿ, ದುಡ್ಡು ಬರುತ್ತೆ, ನಾನೊಂದು ಸೆಟ್ಲಾಗಿ ಒಂದು ಮದುವೆ ಆಗಿನೋ ಇನ್ನೊಂದು ಮನೆ ಕಟ್ಟಿನೋ ಏನೋ ಮಾಡಬೇಕು ಅನ್ನೋದು ಹುಡುಗಿರ್ ಥಿಂಕಿಂಗ್ ಇರುತ್ತೆ.
Two hundred percent.
ಬಟ್ ಇದೆಲ್ಲದಕ್ಕೂ ಮೀರಿ ಯಾಕೆ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡ್ರಿ?
Maybe I wanted to rewrite my life. <laughs> So I I wrote like how I want. ಯಾಕಂದರೆ ದೇವ್ರನ್ನ ನಂಬೋದು ಎಷ್ಟು ಸತ್ಯನೋ, ನಮ್ಮ ಹಣೆಯಲ್ಲಿ ಕೆಲವು ವಿಷಯಗಳನ್ನು ಬರೆದಿರ್ತಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ನಮಗೆ ಗೊತ್ತಿರಲ್ಲ ಅಷ್ಟೇ. ಸೊ ನಾವು ಓದ್ತಾ ಓದ್ತಾ ಮುಂದಿನ ಪುಟಗಳಲ್ಲಿ ಏನಿದೆ ಅನ್ನೋದನ್ನ ನಾವು ಓದದೆ ಹೋದರೆ ನಮಗೆ ಗೊತ್ತಾಗಲ್ಲ. ನಮಗೆ ಬೇಕು ಅನ್ನೋದನ್ನು ನಾವೇನಾದರೂ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಅದೇನು ನಮ್ಮನ್ನು ಬೇಡ ಅಂತ ಒದ್ದು ಹೋಗ್ಬಿಡಲ್ಲ. ಟ್ರೈ ಮಾಡೋದು ನಮ್ಮ ಕೈಯಲ್ಲಿರುತ್ತೆ. ಕೈ ಹಿಡೀತು ಅಂತಂದರೆ ನಾನು ಮುಂದೆ ಅದನ್ನೇ ಹೆಚ್ಚಾಗಿ ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗುವಂತಹ ಪ್ರಯತ್ನ ಮಾಡ್ಬೋದು. ಸಾಮಾನ್ಯವಾಗಿ ಹೂಗಿಡ ಎಲ್ಲರೂ ಬೆಳೆಸ್ತಾರೆ. ಸೊ ಹೂವು ಬಿಡುತ್ತಾ ಇಲ್ವಾ ಅನ್ನೋದು ಎಲ್ರಿಗೂ ಗೊತ್ತಿರಲ್ಲ. ಸೊ ಹೂ ಗಿಡನ ಬೆಳೆಸ್ತಾ ಇದ್ದೀನಿ ನಾನು, ಬೆಳೆಸುವಂಥ ಪ್ರಯತ್ನದಲ್ಲಿದ್ದೀನಿ ನಾನು. ನನ್ನ ಕಡೆಯಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇದೆ, ನನ್ನ ಟೀಮ್ ಕಡೆಯಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇದೆ. ಲಕ್ಕು ಕೂಡ ಸಾಥ್ ಕೊಡಬೇಕು, ಜನ ಕೂಡ ಸಾಥ್ ಕೊಡಬೇಕು. ಮತ್ತು ಇನ್ನೊಂದು ಏನಂತಂದರೆ, ಬಹಳ ಜನಕ್ಕೆ ಒಂದು ಒಂದು ರ್ಯಾಂಡಮ್ ಥಿಂಕಿಂಗ್ ಇದೆ. ಒಂದು ಹುಡುಗಿ ಮಾಡ್ತಾ ಇದ್ದಾಳೆ ಅಂತಂದರೆ ಯಾವೊಂದೋ ದುಡ್ಡಾಗಿರುತ್ತೆ, ಇನ್ಯಾವನೋ ತೊಗೊಂಬಂದು ಏನು ಸುರಿದು ಬಿಡ್ತಾರ, ಏನಕ್ಕೆ ಸುರಿದು ಬಿಡ್ತಾರೆ ಇರುತ್ತಲ್ವ ಒಂದು. ಓಕೆ, ಫ್ರೆಂಡ್ಸ್ ಇರ್ತಾರಪ್ಪ, ಸ್ನೇಹಿತರು ರಿಚ್ ಇರೋಂಥವ್ರು ಸ್ನೇಹಿತರಿದ್ದಾರೆ. ಇದು ಇವಾಗಿಂದ ಅಲ್ಲ, ಮೊದಲಿನಿಂದನೂ ಸ್ನೇಹಿತರಿದ್ದಾರೆ. ಬಟ್ ಅವ್ರು ಯಾರೂ ನನ್ನ ಸಿನಿಮಾ ಮಾಡು ಅಂತ ತೊಗೊಂಡು ಬಂದು ಯಾರೂ ಕೊಡಲ್ಲ. ಯಾರೂ ಒಂದು ಎಕ್ಸ್ಪೆರಿಮೆಂಟಿಗೆ ನೀನು ಮಾಡಿಬಿಡು ಪರವಾಗಿಲ್ಲ ಅನ್ನೋ ಥರ ಯಾರೂ ಹೇಳಲ್ಲ. ನಾನು ಕೂಡ ರೆಡಿ ಇರಲಿಲ್ಲ. ಟು ಬಿ ವೆರಿ ಫ್ರ್ಯಾಂಕ್, ನನಗೆ ಆ ವಿಚಾರ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋವರೆಗೂ ನಾನು ರೆಡಿ ಇರಲಿಲ್ಲ. ಆ್ಯಂಡ್ ಮೇಜರ್ಲಿ ಕೋಮಲ್ ಸರ್ ಅನ್ನೋ ಕಾರಣಕ್ಕೆ ನಾನು ಪ್ರೊಡ್ಯೂಸರ್ ಆದೆ. ಸ್ಟೋರಿ ಡಿಸ್ಕಷನ್ ಆಗ್ತಾ ಇರ್ಬೇಕಾದ್ರೆ ನಾವೆಲ್ಲರೂ ಸ್ನೇಹಿತರು. ಕೋಮಲ್ ಸರೇ ಮಾಡಬೇಕು ಅನ್ನೋದನ್ನು ಇಡೀ ತಂಡ ಒಂದಷ್ಟು ಡಿಸ್ಕಷನ್ ಮಾಡ್ತಾ ಇತ್ತು. ಮಾಡ್ತಾ ಇರಬೇಕಾದ್ರೆ ನಾನೊಂದು ಸ್ನೇಹಿತೆಯಾಗಿ ಆ ಒಂದು ಕಥೆನಲ್ಲಿ ಇನ್ವಾಲ್ವ್ ಆಗಿದ್ದೆ ಬಿಟ್ಟರೆ ಪ್ರೊಡ್ಯೂಸ್ ಆಗಿ ಮಾಡಬೇಕು, ಪ್ರೊಡ್ಯೂಸ್ ಮಾಡಬೇಕು ಅಥವಾ ಹೀರೋಯಿನ್ ಆಗಬೇಕು ಅನ್ನೋ ಯಾವ ಉದ್ದೇಶದಿಂದನೂ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಿರ್ಲಿಲ್ಲ. ನಾನಾಗಲಿ, ಆರ್ ಕೆ ಸರ್ ಆಗಲಿ, ನಮ್ಮ ಟೀಮ್ ಆಗಲಿ ಮಾತಾಡ್ತಾ ಮಾತಾಡ್ತಾ ಆ ಸ್ಟೋರಿ ಡೆವಲಪ್ ಆಗ್ತಾ ಆಗ್ತಾ ನಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಕೋಮಲ್ ಸರು ಕೋಮಲ್ ಸರ್ಗೆ ಅಂತ ಒಬ್ಬರು ಒಂದಷ್ಟು ಸಿನಿಮಾ ಅವ್ರನ್ನ ಅವ್ರ ಸಿನಿಮಾನ ನೋಡೋಕ್ಕಂತಲೇ ಒಂದಷ್ಟು ಜನ ಇದ್ದಾರೆ. ಸೊ ಇದ್ದಾಗ ಗ್ಯಾರಂಟಿಯಾಗಿ ಒಂದಷ್ಟು ಜನ ನೋಡ್ತಾರೆ ಆ್ಯಂಡ್ ಕತೆ ಮೇಲಿರುವಂಥ ನಂಬಿಕೆ.